So guys, welcome back with another videos. ಅನ್ನೋ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ತುಂಬ ಜನ ಕಮೆಂಟ್ ಸೆಕ್ಷನ್ ಕೇಳ್ತಿದ್ದೀರಾ, ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರಂತೆ, ನಿಜನಾ ಬ್ರೋ ಅಂತ. ಹೌದು, ನಿಜನೇ. ಏನಕ್ಕೆ ಬಂದಿದ್ದಾರೆ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಅವ್ರದ್ದೊಂದು ಕೇಸ್ ಆಗಿತ್ತು ಹೊರಗಡೆ, ತುಂಬ ದೊಡ್ಡ ನ್ಯೂಸೇ ಆಗಿತ್ತು. 5 ಕೋಟಿ ತಗೊಂಡು ಸೀಟ್ ಕೊಡ್ತೀನಿ ಅಂದ್ಬಿಟ್ಟು ವಂಚನೆ ಮಾಡಿದ್ದಾರೆ ಅಂತ ಒಂದು ಕೇಸ್ ಇವಾಗ ನಡೀತಾ ಇದೆ. ಸೊ ಅದನ್ನು ಅಟೆಂಡ್ ಮಾಡೋಕ್ಕೋಸ್ಕರ ಕೋರ್ಟ್ಗೆ ಹೋಗಿರೋಂಥದ್ದು ಇವತ್ತು. ಆ್ಯಂಡ್ ಅದು ಇನ್ನು ಮುಂದಿನ ತಿಂಗಳಿಗೇನೋ ಹೋಗಿದೆ ಅಂತೆ, 13ನೇ ತಾರೀಕು ಅಂತ ಅನ್ಸುತ್ತೆ. ತಿರ್ಗಾ ಚೈತ್ರ ಕುಂದಾಪುರ ಅವರು 13ನೇ ತಾರೀಕು ಬರಬೇಕು. ಸೊ ಇಲ್ಲಿ ನನಗೇನಪ್ಪ ಅನಿಸ್ತಿರೋದು ಅಂದರೆ, ಇದೇನೋ ಅವ್ರ ಪರ್ಸನಲ್ ಲೈಫು, ಪರ್ಸನಲ್ ವಿಷಯಗಳು ಇದೆಲ್ಲ ಓಕೆ, ಅದು ಏನು ಮಾಡಿದ್ದಾರೆ ಏನು ಕತೆ ಅದನ್ನು ಕೋರ್ಟ್ ಡಿಸೈಡ್ ಮಾಡುತ್ತೆ. ಬಟ್ ಪ್ರಾಬ್ಲಮ್ ಏನಂದರೆ, ಬಿಗ್ ಬಾಸ್ ಶೋಲಿ ಹೊರಗಡೆ ನಡೆಯುವಂಥ ವಿಷಯಗಳ ಬಗ್ಗೆ ತುಂಬ ಚರ್ಚೆ ಆಗ್ಬಾರ್ದು ಅಂತ ಹೇಳ್ತಾರೆ. ಈಗ ಹೊರಗಡೆ ವಿಷಯಗಳನ್ನ ಹೊರಗಡೆ ಬಿಗ್ ಬಾಸ್ ಹೊರಗಡೆ ತಗೊಬರಲ್ಲ, ಓಕೆನಾ? ಬಟ್ ಇಲ್ಲಿ ಚೈತ್ರ ಕುಂದಾಪುರ ಅವರು ಆಲ್ರೆಡಿ ಒಂದ್ಸಲ ಹೋಗಿದ್ರು. ಒಂದ್ಸಲ ಹೋಗಿದ್ದಕ್ಕೆ ಎಷ್ಟೆಲ್ಲ ಗಲಾಟೆಗಳಾಯಿತು ಅಂತ ನೀವೇ ನೋಡಿದ್ದೀರಾ. ಹೊರಗಡೆ ಇರೋ ವಿಷಯಗಳನ್ನ ತಗೊಬಂದ್ರು, ಅದನ್ನು ಒಂದಿಷ್ಟು ಜನಕ್ಕೆ ಶೇರ್ ಮಾಡಿದ್ರು. ಜೊತೆಗೆ ತಾವು ಕೂಡ ತಮ್ಮ ಗೇಮ್ ಕೂಡ ಇಂಪ್ಲಿಮೆಂಟ್ ಮಾಡ್ಕೊಂಡಿರುವಂಥದ್ದು ಎಲ್ಲ ಕ್ಲಿಯರಾಗಿ ಗೊತ್ತಾಗ್ತದೆ, ಓಕೆನಾ? ಇವಾಗ ಮತ್ತೆ ಹಿಂಗೆ ಹೋಗಿದ್ದಾರೆ ಆ್ಯಂಡ್ ಇವಾಗ ತುಂಬ ವಿಷಯಗಳು ಗೊತ್ತಾಗುತ್ತೆ ಅವ್ರಿಗೆ. ಇದೇ ವಿಷಯಗಳು ಇಟ್ಕೊಂಡು ಅವ್ರ ಆಟಗಳನ್ನ ಬದಲಾಯಿಸ್ಬೋದು. ಸೊ ಇದು ಎಲ್ಲ ಒಂದು ಕಡೆ ಅನ್ಫೇರ್ ಅಂತ ಅನ್ಸುತ್ತೆ ನನ್ನ ಪ್ರಕಾರ. 13ನೇ ತಾರೀಕೇನೋ ಇದೆ ಅನ್ಸುತ್ತೆ ಜನವರಿ. ಸೊ ಆ ಟೈಮ್ ತಿರ್ಗಿ ಹೋಗೋಕ್ಕಿಂತ ಮುಂಚೆನೇ ಇವನ್ನ ಎಲಿಮಿನೇಟ್ ಮಾಡಿ ಕಳಿಸ್ತಾರೆ ಅಂತ ಅನ್ಸುತ್ತೆ. ಇಲ್ಲಾಂದ್ರೆ ಬೆಟರ್ ಅವ್ರನ್ನ ಕಳಿಸ್ಬಿಟ್ರೆ ಒಳ್ಳೇದು, ಯಾಕಂದ್ರೆ ಒಬ್ರಿಗೆ ಅನ್ಫೇರ್ ಅಂತ ಅನ್ಸುತ್ತೆ. ಪ್ರತಿ ಸಲ ಹಿಂಗೆ ಹೋಗಿ ಬರುವಂಥದ್ದು ಏನಿದೆ ಅದು ಅಷ್ಟೊಂದು ಸರಿ ಕಾಣಿಸಲ್ಲ. ಬಟ್ ಏನಪ್ಪ ಅಂದರೆ ಅವ್ರ ಪ್ರಾಬ್ಲಮ್ ಇದೆ, ಏನೂ ಮಾಡೋಕ್ಕಾಗಲ್ಲ, ಕಾನೂನಿಗಿಂತ ಯಾರು ದೊಡ್ಡವರಿಲ್ಲ. ಸಮ್ಟೈಮ್ಸ್ ಓಕೆ ಬಿಡು ಗುರು ಅಂತ ಅನ್ಸುತ್ತೆ. ತುಂಬ ಏನಂತಾರೆ ಸೆಕ್ಯೂರಿಟಿಯಿಂದ ಹೋಗಿ ಬರಲಿ ಅಂತ. ಈಗ ನಮ್ಮ ವರ್ತೂರು ಸಂತೋಷನ ಹೋಗಿಲ್ಲ, ಆ ಥರ ಹೋಗಿ ಬರಲಿ ಅಂತ. ಬಟ್ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಹೊರಗಡೆ ವಿಷಯಗಳು ತುಂಬ ಸಿಕ್ಬಿಡುತ್ತೆ. ಇವಾಗ ಒಂದಿನ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದಾಗಲೇ ಅಲ್ಲಿರುವಂಥ ಇಬ್ಬರು ಜನ ಜೊತೆ ಮಾತಾಡಿದ್ದಕ್ಕೇನೆ ಎಷ್ಟೊಂದು ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ರು. ಇನ್ನು ಇವಾಗ ಹೊರಗಡೆ ಬಂದಾಗ ಎಷ್ಟೆಲ್ಲ ವಿಷಯಗಳು ಸಿಗುತ್ತೆ. ಸೊ ಅದೆಲ್ಲ ಸ್ವಲ್ಪ ಗೇಮ್ಗೆ ಸರಿ ಅಂತ ಅನ್ಸಲ್ಲ ಅಲ್ವಾ? ಸೊ ಹಾಗಾಗಿ ನೋಡ ಏನು ಮಾಡ್ತಾರೆ ಕತೆ ಅಂತ. ಬಟ್ ಏನಪ್ಪ ಅಂದರೆ, ಹೌದು, ನಮ್ಮ ಚೈತ್ರ ಕುಂದಾಪುರ ಅವರು ಹೊರಗಡೆ ಬಂದಿದ್ದಾರೆ. ಸೊ ಬಂದು ಕೋರ್ಟ್ಗೆ ಹೋಗಿದ್ದಾರೆ, ಇವಾಗ ರಿಟರ್ನ್ ಆಗಿದ್ದಾರೆ. ಸೊ ತೆಗೆಸೋ ಅವಶ್ಯಕತೆ ಇಲ್ಲ. ಏನು ಎಲಿಮಿನೇಟ್ ಅಂತೆಲ್ಲ ಬರ್ತಿದೆ, ಆ ಥರ ಏನಿಲ್ಲ. ಅವರು ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರೆ ಮತ್ತೆ. ಸೊ ಏನು ಕೆಲಸ ಐತೆ ಅದು ಮುಗಿಸ್ಬಿಟ್ಟು ಹೋಗ್ತಿದ್ದಾರೆ ಅಷ್ಟೇ. ಈ ಮೀಡಿಯಾ ಇರೋದ್ರಿಂದ ಇವೆಲ್ಲ ಗೊತ್ತಾಗ್ತಿದೆ, ವಿತ್ ಪ್ರೂಫ್ ಎಲ್ಲ ರೆಡಿ ಬರ್ತಾ ಇದೆ. ಸಿಗೋಣ ಮತ್ತೆ ಬೇರೆ ಅಪ್ಡೇಟ್ ಜೊತೆ. Thank you guys, love you guys, bye.